ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದ್ರದ್ದು ಫಸ್ಟ್ ವೀಡಿಯೋ ಮಾಡ್ಕೊಂಡಿಲ್ಲ, ಡೈರೆಕ್ಟಾಗಿ ಕೊಂಬು ಮಾಡಿಬಿಟ್ಟು ವೀಡಿಯೋ ಮಾಡಿದ್ದೀನಿ. ಇದೊಂದು ಕರ ಚಿಕ್ಕದು, ಪರವಾಗಿಲ್ಲ, ಆದರೂ ಗೊಂಬೆ ಥರ ಚೆನ್ನಾಗಿದೆ. ಬಾಮ್ಮ. ಹ್ಞೂ ನೋಡ್ತಾ ಇರ್ಬೋದು ಸ್ನೇಹಿತರೆ, ಒಂದು ಚಿಕ್ಕದು ಒಂದು ಕರು ಇಲ್ಲಿ ಹಾಸನದ ಹತ್ರ ಕೊಂಬು ಮಾಡಬೇಕಾದ್ರೆ ಯಾರೊಬ್ಬರು ಬಂದಿದ್ದರು. ಅಣ್ಣ ನಮ್ಮದೊಂದು ಕರು ಇದೆ ಕೊಂಬು ಮಾಡಿ ಅಂತಂದರು. ಆದರೆ ಇಲ್ಲಿಗೆ ಬಂದಮೇಲೆ ಗೊತ್ತಾಯ್ತು ಅವ್ರು ಹೆಂಗೆ ಏನು ಅಂತ. ಅವರು ಕೇಳಬೇಕು ಅಂದರೆ ಅವರು ರೇಸಲ್ಲಿ ಪಂಟ್ರು. ಬನ್ನಿ ಅವರ ಎಲ್ಲ ಸ್ಟೋರಿನ ಇದು ಮಾಡೋಣ. ಅಣ್ಣ ಹಂಗೆ ಬನ್ನಿ ತಿರುಗಿಸ್ಕೊಂಡು
ಶೋರೂಮಲ್ಲಿ ತಗೋಬೇಕು ಏನೋ ಒಂದು
ಮಾಡೋಣ, ಇನ್ನು ಮುಂದೆ ಬೇಡ. ಹಾಂ ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ನಮಸ್ತೆ, ಯಶವಂತ್ ಅಂತ.
ನಿಮ್ಮ ಹೆಸರು? ಯಶವಂತ್ ಅಂತ. ಅಣ್ಣ, ನೀವು ಯಾವ ಕಡೆಯವರು? ಊರು?
ಊರು ಸರ್ ಬಿಸ್ಲೇಲಿ ಗ್ರಾಮ, ಹಳೇಬೀಡು ಹೋಬಳಿ, ಬೇಲೂರು ತಾಲೂಕು, ಹಾಸನ ಜಿಲ್ಲೆ.
ಬಿಸ್ಲಳ್ಳಿ ಗ್ರಾಮ, ಹಳೇಬೀಡು ಹೋಬಳಿ, ಹಾಸನ ಜಿಲ್ಲೆ, ಬೇಲೂರು ತಾಲೂಕು. ಓಕೆ ಅಣ್ಣ, ಇವಾಗ ನೀವು ಅಲ್ಲಿ ಬಂದ್ರಿ, ಒಂದು ನಮಗೂ ಕೂಡ ಅಲ್ಲಿ ನಮ್ಮ ಮಂಜಣ್ಣವ್ರ ಮನೆ ಹತ್ರ ಒಂದು ಪರಿಚಯ ಆಯಿತು. ಪರಿಚಯ ಆದಾಗ ಒಂದು ಖುಷಿ ಆದಾಗ ಏನು ಅನಿಸುತ್ತೆ ಅಂದರೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಟೈಮಲ್ಲೂ ಕೂಡ ಒಂದೇ ಥರ ಇರೋದಿಲ್ಲ. ಯಾಕೆಂದರೆ ಒಂದೊಂದು ಸತಿ ನಾವು ಮೇಲೆ ಹೇಳ್ತೀವಿ, ಕೆಳಗಡೆ ಬೀಳ್ತೀವಿ, ಎಲ್ಲದೂ ಏಳು ಬೀಳು ಅನ್ನೋದು ಇದ್ದೇ ಇರುತ್ತೆ. ಆದರೆ ನಿಮ್ಮ ಬಗ್ಗೆ ನಾವು ಕೇಳಿದಾಗ ತುಂಬ ಒಂದು ಖುಷಿ ಆಯಿತು. ರೇಸ್ ಫೀಲ್ಡಲ್ಲಿ ತುಂಬ ಹೆಸರು ಮಾಡಿರ್ತಕ್ಕಂಥ ಓರಿ, ತುಂಬ ಒಂದು ಹೆಸರು ಮಾಡಿರ್ತಕ್ಕಂಥ ಪ್ಲೇಯರ್ ನೀವು ಅಂತ ಗೊತ್ತಾಯಿತು. ಹೇಗೆ ಹೇಗೆ ಅನಿಸುತ್ತೆ ನಿಮಗೆ ಆ ಥರ?
ಸರ್, ನಮ್ಮ ತಂದೆಯವರೆಲ್ಲ ಅವತ್ತಿನಿಂದಲೂ ನಾಟಿ ದನ ಸಾಕ್ತಾ ಬಂದಿದ್ದಾರೆ.
ಓಕೆ
ನಮಗೆ ಇವತ್ತಿನ ಕ್ರೇಜ್ ನೋಡಿದ್ರೆ ಒಂದು ಹೆಸರು ಮಾಡಬೇಕು, ನಾವು ಎಲ್ಲರಂತೆ ಸಾಕಬೇಕು,
ಓಕೆ
ನಾಲ್ಕೈದು ಕಡೆ ನಾವು ಗೆದ್ದು ಹೆಸರು ಮಾಡಬೇಕು ಅನ್ನೋ ಆಸೆ ತುಂಬ ಇದೆ.
ಓಕೆ
ಇನ್ನು ಮುಂದೆ ಆದಷ್ಟು ನಾಟಿ ದನನೇ ಸಾಕ್ತಾ ಎಲ್ಲೆಯಿಂದ ಎಲ್ಲಿವರೆಗೂ ಹೋದ್ರೂ ಒಂದು ಹೆಸರು ಮಾಡಬೇಕು ಅನ್ನೋದು ಒಂದು ಆಸೆ ಇದೆ.
ಹೆಸರು ಮಾಡಬೇಕು ಅನ್ನೋದು ಆಸೆ ಇದೆ.
ಹಾಂ,
ಓಕೆ, ಇವಾಗ ನಿಮ್ಮ ಹತ್ರ ಇದ್ದಂಥ ಓರಿಗಳಲ್ಲಿ ಯಾವುದು ಟಾಪ್ ಲೆವೆಲಲ್ಲಿ ಹೆಸರು ಮಾಡಿ ಒಳ್ಳೆ ಪ್ರೈಸ್ನ ಕೊಟ್ಟಂಥ ಓರಿಗಳು ಯಾವುದಿದೆ?
ನಮ್ಮ ಸ್ನೇಹಿತರಾದಂಥ ಓರಿ ನಂದೀಶ್ ಅಂತ ಇದ್ರು, ಸಿದ್ದಾಪುರದವರು, ಹಳೆಬೀಡು ಹತ್ರ ಸಿದ್ದಾಪುರ ಅಂತ.
ಓಕೆ ಓಕೆ
ಅವ್ರ ಹತ್ರ ನಾವು ಒಂದು ನಾಲ್ಕೈದು ಕಡೆ ಪ್ರಥಮ ಬಹುಮಾನ ಕಂಟಿನ್ಯೂ ಹೊಡೆದ್ವಿ.
ಕಂಟಿನ್ಯೂ ಆಗಿ. ಓಕೆ
ಐದು ಲಕ್ಷದ ಚಿಲ್ಲರೆಗೆ ಒಂದು ಎತ್ತು ತೊಗೊಂಡಿದ್ವಿ.
ಹ್ಞೂ
ಯಜಮಾನ ಅಂತ ಅದರ ಹೆಸರು.
ಓಕೆ
ತುಂಬ ಕಡೆ ನಾವು ಎಲ್ಲ ಫಸ್ಟ್ ಪ್ರೈಸು ಬುಲೆಟ್ನೇ ಹೊಡೆದ್ವಿ.
ಓಕೆ
ತುಂಬ ಕಡೆ ಎಲ್ಲ ಹಲವಾರು ಪ್ರೈಸ್ ಮಾಡಿದ್ವಿ.
ಪ್ರೈಸ್ ಮಾಡಿದೆ. ಅದಾದಮೇಲೆ ಬೇರೆ ತಿರ್ಗಿ ಯಾವುದೇ?
ಈಗ ನಮ್ಮ ಸ್ನೇಹಿತರು ಅವರು ಕ ಕೆಲವು ಕಾರಣಾಂತರದಿಂದ ತೀರ್ಕೊಂಡ್ರು ಈಗ ಸ್ವಲ್ಪ ದಿನದಿಂದ.
ಓಕೆ
ಈಗ ಪ್ರದೀಪ್ ಅಂತ ಇದ್ದಾರೆ ಚೌಡನಹಳ್ಳಿ ಅವರು, ಅಕ್ಕಲ್ಕೋಡ್ ಹತ್ರ.
ಓಕೆ. ಹಾಂ.
ಈಗ ಕರ ತೋರಿಸಿದ್ದೀವಲ್ಲ, ಕರ ಅಲ್ಲೇ ಇದೆ, ಅಲ್ಲೇ ಇದೆ.
ಓಕೆ.
ಈಗ ಅದನ್ನ ರೇಸಿಗೆ ಹಾಕ್ತಿದೀವಿ. ಇನ್ನು ಆರಲ್ಲಲ್ಲಿದೆ.
ರೇಸ್ ಆರಲ್ಲಲ್ಲಿ.
ಚಕ್ತಿ ಗಾಡಿಗೆ ಹಾಕಿದೀವಿ, ಹದಿನೆಂಟು ಪ್ರೈಸ್ ಆಗಿದೆ ಅದರ.
ಓಕೆ. ಇವಾಗ ಓಕೆ, ಇವಾಗ ನೀವು ಮನೆ ಹತ್ರ ಇದೊಂದೇ ಕರುನ ನೀವು ಸಾಕಾಟ ಮಾಡ್ತಾಯಿದ್ದೀರಾ. ಏನು ಪರ್ಪಸ್ಗೆ ಈ ಥರ ಇದೊಂದನ್ನೇ ಚಿಕ್ಕದನ್ನು ತಂದು ಅಥವಾ ಕೂಟ ಮಾಡ್ತೀರಾ, ಹೇಗೆ, ಏನು ಕತೆ?
ಹಾ, ಇದಕ್ಕೆ ಜೊತೆ ಮಾಡ್ಬೇಕು ಅಂತ ಹುಡುಕ್ತಿದೀವಿ ಅಣ್ಣ. ಜೊತೆ ಹಾ ಜೊತೆ ಮಾಡಿ ಸಾಕೋಣಿಕೆ ನೀಟಾಗಿ ಸಾಕ್ಬೇಕು ಅಂತ ಒಂದು ಆಸೆ ಇದೆ.
ಜೊತೆ ಮಾಡಬೇಕು ಅಂದ್ಬಿಟ್ಟು ಅಂದರೆ ಸಾಕಬೇಕು ಅಂದರೆ ಇದು ನಾಳೆ ದಿನ ಏನಾದ್ರು ನಿಮಗೆ ಟ್ರ್ಯಾಕಿಗೆ ಬರೋವಂಥ ಚಾನ್ಸಸ್ ಇದೆಯಾ?
ಬರೋಂಥ ಚಾನ್ಸಸ್ ಇದೆ. ಏಳು ತಿಂಗಳು ಕರು ಇನ್ನು.
ಏಳು ತಿಂಗಳು ಕರು
ಹಾ, ನಾವಿನ್ನು ಟ್ರೈನಿಂಗ್ ಕೊಡ್ತೀವಿ ಇದಕ್ಕೆ, ಟ್ರೈನಿಂಗ್ ಕೊಡ್ತೀನಿ, ಆಮೇಲೆ ಇಳಿಸ್ತೀನಿ.
ಇದಕ್ಕೆ ಟ್ರೈನಿಂಗ್ ಕೊಡ್ತೀರಾ ನೀವು? ಟ್ರೈನಿಂಗ್ ಕೊಟ್ಟು ಆಮೇಲೆ ನೀವು ಅಖಾಡಕ್ಕೆ ಇಳಿಸೋದು ಇಳಿಸ್ತೀರಾ. ಓಕೆ, ನೀವು ಫಸ್ಟು ಇದು ಇದೇ ಥರ ರೇಸ್ ಮಾಡಬೇಕು ಅಂತಲೇ ಬಂದವರಾ ಅಥವಾ ಬರೀ ದನಗಳ ಫೀಲ್ಡಲ್ಲಿ ಇದ್ದು ಬಂದು ಆಮೇಲೆ ರೇಸ್ಗೆ ಇಳಿದವರಾ ನೀವು?
ನಾನು ರೇಸ್ ನೋಡಿದಾಗ ಫಸ್ಟು ಸಾಲಿಗ್ರಾಮ ಅಂತ, ಶಿವರಾತ್ರಿ ಪಣ ಅಂತ ಮಾಡ್ತಾರೆ.
ಓಕೆ. ಹಾಂ.
ತುಂಬಾ ಜನ ಸೇರುತ್ತೆ, ತುಂಬಾ ವ್ಯಾಲ್ಯೂ ಆದಂತ ರೇಸ್ ಅದು.
ಓಕೆ.
ಚಿನ್ನ ಪ್ರೈಸ್ ಇಟ್ಟಿರ್ತಾರೆ, ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ವರೆಗೂ ಚಿನ್ನ ಪ್ರೈಸ್ ಇಟ್ಟಿರ್ತಾರೆ.
ಓಕೆ.
ನಾನು ಪ್ರ ಪ್ರಥಮ ಬಾರಿಗೆ ನೋಡಿದ್ದು ಅಂದ್ರೆ ಅದೇ ರೇಸು.
ಓಕೆ.
ಅವತ್ತಿನಿಂದಲೇ ಒಂದು ಕ್ರೇಜು ನನಗೆ, ಓ ಇಂಥ ಫೀಲ್ಡ್ ಒಳಗೆ ನಾಲ್ಕು ಜನ ಗುರುತಿಸ್ತಾರೆ, ಹೆಸರು ಮಾಡ್ಬೇಕು ಅನ್ನೋದು ಒಂದು ಆಸೆ.
ಅದಕ್ಕೋಸ್ಕರ
ಅದಕ್ಕೋಸ್ಕರ ಈ ಫೀಲ್ಡು ಆದಷ್ಟು ನಾನು ಜನ ನಂಬೋದ್ಕಿಂತ ದನಕರ ಜಾಸ್ತಿ
ಆಯ್ಕೆ ದನ ನಮ್ಮ ಜಾಸ್ತಿ ಅಲ್ಲ. ಈಗ ರೇಸ್ ಫೀಲ್ಡಲ್ಲಿ ತುಂಬಾ ಕಿರಿಕಿದೆ. ಯಾಕೆಂದರೆ ಒಬ್ಬ ಮನುಷ್ಯ ಬೆಳೀತಾವನೆ ಅಂದರೆ ಅವನನ್ನು ತುಳಿಯೋದಕ್ಕೋಸ್ಕರ ನೂರು ಜನನ ಹಿಂದೆ ಬಿಡ್ತಾರೆ, ಪಕ್ಕದಲ್ಲಿ ಹತ್ತು ಜನನ ಹಾಕ್ತಾರೆ.
ಕಿರಿಕಿದೆ
ಆ ಥರದ್ದು ನಾನು ಕಣ್ಣಾರ ನೋಡಿದ್ದೀನಿ.
ಸರ್. ಈಗ ಜನ ಈಗ ಈಗ ಆಪೋಸಿಟ್ ಇರೋ ಅಂತಾರೆ ನಮ್ಮನ್ನ ಸೋಲಿಸ್ಬೇಕು ಅಂತಲೇ ಇರ್ತಾರೆ.
ಹೌದು,
ಬಟ್ ದನ ಯಾವತ್ತೂ ನಮ್ಮನ್ನ ಸೋಲಿಸ್ಬೇಕು, ನಮ್ಮನ್ನ ಸೋಲ್ ನೋಡ್ಬೇಕು ಅಂತಲೇ ಅವು ಇರಲ್ಲ.
ಹಂಗೆ
ನಾವು ಸಾಕಿರೋ ಅಂತ ಮಾಲೀಕನಿಗೋಸ್ಕರ ಹೆಸರು ಕಾಪಾಡ್ಬೇಕು ಅನ್ನೋದನ್ನ ಅವು ಎತ್ತಿಡಿತವೆ ಸರ್.
ಅವೇ ಎತ್ತಿಡಿತವೆ. ಓಕೆ, ಈಗ ನೀವು ಇಷ್ಟು ದಿನಗಳಲ್ಲಿ ನೀವು ಸಾಕಿದ್ರಲ್ಲ, ಸಾಕಿದಾಗ ಇಲ್ಲಿ ಹೆಸರು ಮಾಡಿರ್ತಕ್ಕಂಥ ಒಂದು ಎತ್ತು, ಒಂದು ಹೋರಿ ಬೇರೆ ಕಡೆ ಹೋದಾಗ ಏನಾದರೂ ನಿಮಗೆ ನೋವು ಅಂತ ಅನ್ನೋದು ಏನಾರು ಆಗಿದೆಯಾ?
ಸರ್ ಈಗ ನಾವು ರೀಸೆಂಟಾಗಿ ಕದರ್ ಅಂತ ತಂದಿದ್ವಿ, ಒಂದ್ ಲಕ್ಷ ಕೊಟ್ಟು.
ಓಕೆ.
ಅದನ್ನ ಇಲ್ಲಿ ಕಂಟಿನ್ಯೂ ಒಂದ್ ಐದ್ ಚಾಡ್ಸಿದ್ವಿ, ಒಂದೇ ತಿಂಗಳಿಗೆ ನಮ್ಮ ಹತ್ರ ಅದು ಪ್ರೈಸ್ ಮಾಡ್ಲಿಲ್ಲ.
ಓಕೆ.
ಅವತ್ತು ಹಿಂಗೆ ಕೆಲವು ಕಾರಣಾಂತರದಿಂದ ನಮ್ಮ ಸ್ನೇಹಿತರು ಒಂಚೂರು ಆಯ್ತು, ಹಂಗಾಗಿ ಮಾರಿದ್ವಿ ಅದನ್ನ. ಅದನ್ನ ಮಾರಿದಾಗ ಅಲ್ಲಿ ಹೋಗಿ ಎರಡೇ ದಿನಕ್ಕೆ ಅಲ್ಲಿ ಸೆಕೆಂಡ್ ಪ್ರೈಸ್ ಮಾಡ್ತು.
ಸೆಕೆಂಡ್ ಪ್ರೈಸ್ ಅಂದರೆ ಅವರವರ ಅದೃಷ್ಟ
ಹಾ ಅವತ್ತು ಹಾ ಅವತ್ತು ನಮ್ಗೊಂಥರ ಮನ್ಸಿಗೆ ಬೇಜಾರಾಯ್ತು. ನಮ್ಮನೇಲ್ಲೇ ಇದ್ದು ಹೊಡೆದಿದ್ರೆ ಇನ್ನೂ ಒಂದ್ ಸ್ವಲ್ಪ ದಿನ ಸಾಕು ಅಂತ ಇದಿರೋದಲ್ಲ, ನಮ್ಗೆ ನಮಗೂ ಸಾಕ ಅವಕಾಶ ಸಿಕ್ಕಿರೋದಲ್ಲ ಅಂತ ಅವತ್ತೊಂದ್ ಸ್ವಲ್ಪ ಬೇಜಾರು.
ಅನ್ನೋದು ಅವತ್ತೊಂದು ಸ್ವಲ್ಪ ಬೇಜಾರಾಯಿತು.
ಹಾ
ಓಕೆ, ಇವಾಗ ಈ ಕರುನ ನೀವು ಸಾಕ್ತಾ ಇದ್ದೀರಲ್ವಾ, ಇವಾಗ ಇದನ್ನು ನೀವು ಸುಳಿ ಸುದ್ದ ಎಲ್ಲ ನೋಡ್ತೀರಾ ಅಥವಾ ಏನು ನೋಡಲ್ವಾ ಅಥವಾ ಹೇಗೆ?
ಹಾ ಸರ್ ಸುಳಿ ಎಲ್ಲ ನೋಡ್ತೀವಿ, ಅಂದ್ರೆ ಕೆಲವೊಂದೊಂದು ಗೊತ್ತಿಲ್ಲ, ಕೆಲವೊಂದು ಗೊತ್ತಿದೆ.
ಹಾಂ, ಅಂದರೆ ಆಲ್ಮೋಸ್ಟ್ ಅಲ್ಲಿ ತಪ್ಪಿರ್ತಕ್ಕಂಥ ಸುಳಿ ಕಟ್ಟಲ್ಲ, ತಪ್ಪಿರ್ತಕ್ಕಂಥ.
ಕಟ್ಟಲ್ಲ ಕಟ್ಟಲ್ಲ ಸರ್. ಯಾವ್ದೇ ತರದ್ದು ಸುಳಿ ಇರೋದು ಬಲದಲ್ಲಿ ಎಲ್ಲ, ಈಗ ಪರಕೆ ಸುಳಿ ಇರೋದನ್ನ ಕಟ್ಟಲ್ಲ, ಗುಂಡಿ ಸುಳಿ ಇರೋದನ್ನ ಕಟ್ಟಲ್ಲ, ಮತ್ತೆ ಇಲ್ಲಿ ಪಕ್ಕೆ ಹತ್ರ ಎಲ್ಲ ಎಡ್ಮೋಟು ಬಲ್ಮೋಟು ಅಂತ ಬರುತ್ತೆ, ಅದನ್ನೆಲ್ಲ ಕಟ್ಟಲ್ಲ ಸರ್ ನಾವು, ಅದೆಲ್ಲ ಕಟ್ಟಲ್ಲ.
ಓಕೆ. ಹಾಂ ಹಾಂ, ಅದೆಲ್ಲ ಕಟ್ಟಲ್ಲ. ಒಟ್ಟಿನಲ್ಲಿ ಶುದ್ಧವಾಗಿರಬೇಕು, ಸ್ಪೀಡ್ ಇರಬೇಕು,
ಶುದ್ಧವಾಗಿರ್ಬೇಕು ದನ, ಉದ್ದಪ್ಪನ ಕಮ್ಮಿ ಇರ್ಬೋದು, ಶುದ್ಧವಾಗಿ ಚೆನ್ನಾಗಿರ್ಬೇಕು.
ಚೆನ್ನಾಗಿರಬೇಕು.
ಹ್ಮ್
ಅಂದರೆ ಒಂದು ನಾಳೆ ದಿನ ಎಲ್ಲೇ ಒಂದು ರೈತನ ಮನೆಗೆ ಹೋಗಿ ವ್ಯವಸಾಯ ಮಾಡಿದ್ರು ಅದು ಅದಕ್ಕೆ ಆದಂಥ ಒಂದು ಹೆಸರು ಬರಬೇಕು ಅನ್ನೋದು ನಿಮ್ಮ ಆಸೆ ಆಗಿರ್ತದೆ.
ಹಾ ಹಾ ಹೆಸರು ಬರ್ಬೇಕು, ಆಸೆ ಆಸೆ.
ಓಕೆ, ಇವಾಗ ಸುಳಿ ಸುದ್ದೆ ಎಲ್ಲ ನೋಡ್ತೀರಾ. ಈಗ ತಿಂಡಿ ವಿಚಾರಕ್ಕೆ ಬಂದಾಗ ನೀವೇನಾದ್ರು ಆ ಫೀಲ್ಡಲ್ಲಿ ಆಟ ಆಡಬೇಕು ಅನ್ನೋ ಕಾರಣಕ್ಕೆ ಬೇರೆ ತಿಂಡಿ ಏನಾರ ಕೊಡ್ತೀರಾ?
ಸರ್ ಬೇರೆ ತಿಂಡಿ ಅಂದರೆ ನಾವು ಓನ್ ಜೋಳ ನುಚ್ಚು ಮಾಡಿಸ್ತೀವಿ, ರವೆ ಬೂಸ ಕೊಡಲ್ಲ.
ಓಕೆ. ಹಾಂ
ಜೋಳ, ಹತ್ತಿ ಬೀಜ, ಹುಳ್ಳಿಕಾಳು.
ಹಾಂ
ಒಂದು ತಿಂಗಳು ಒಂಚೂರು ಬಾಡಿ ಡೆವಲಪ್ಮೆಂಟಿಗೆ ಹಾಲು ಹಾಕ್ತೀವಿ ಅಷ್ಟೇ, ಕಂಟಿನ್ಯೂ ಹಾಲು ಹಾಕಲ್ಲ.
ಓಕೆ
ರನ್ ಮಾಡ್ಬೇಕಾದ್ರೆ ದಮ್ಗಟ್ಟುತ್ತೆ.
ಓಕೆ.
ಅದು ಬಿಟ್ರೆ ಒಂದು ತಿಂಗಳು ಹಾಲು ಹಾಕಿರ್ತೀವಿ, ನಿಲ್ಸಿರ್ತೀವಲ್ಲ ಅವಾಗ ಅಷ್ಟೇ.
ಹಾಂ,
ಅಷ್ಟು ಬಿಟ್ರೆ ಬೇರೆ ಥರ ಏನೂ ಟ್ರೀಟ್ಮೆಂಟ್ ಇಲ್ಲ ಸರ್.
ಬೇರೆ ಥರ ಏನೂ ಟ್ರೀಟ್ಮೆಂಟ್ ಏನಿಲ್ಲ.
ಇಲ್ಲ
ಓಕೆ, ಇವಾಗ ಈಗ ಸಾಕ್ತಾ ಇದ್ದೀರಲ್ವಾ, ಇದನ್ನು ಮುಂದಿನ ದಿನಗಳಲ್ಲಿ ಒಂದು ಎರಡು ಮೂರು ಅಂತ ಹೆಚ್ಚಿಗೆ ಮಾಡ್ತೀರಾ ಅಥವಾ ಕಡಿಮೆ ಮಾಡ್ತೀರಾ ಅಥವಾ ಸ್ಟಾಪ್ ಮಾಡ್ತೀರಾ?
ಇಲ್ಲ ಸರ್, ಇದು ಇನ್ನೂ ಇನ್ನೂ ಇದೇ ರೀತಿ ಮುಂದುವರಿತಾ ಹೋಗುತ್ತಾ ಹೊರತು ಎಂದೂ ಸ್ಟಾಪ್ ಆಗಲ್ಲ.
ಎಂದು ಸ್ಟಾಪ್ ಆಗಲ್ಲ, hundred and one percent.
ಇಲ್ಲ, ಯಾವ ಒನ್ ಪರ್ಸೆಂಟು ಅದರಲ್ಲಿ ಡೌಟೇ ಬೇಡ. ನಾನು ನಾವಿರೋವರೆಗೂ ಯಾವುದೇ ಥರದ್ದು ಎಲ್ಲೂ ಸ್ಟಾಪ್ ಆಗಲ್ಲ
Okay okay. ಇವಾಗ ಟೋಟಲ್ ನಿಮ್ಮ ಹತ್ರ ಎಷ್ಟಿದ್ದಾವೆ ಈಗ ಹಸುಗಳು?
ಸರ್. ಈಗ ನಾಲ್ಕು ರಸ್ತೆ
ನಾಲ್ಕು. ಅಂದರೆ ಎಲ್ಲ ನಾಟಿ ದನನೇ, ಬೇರೆ ಏನಿಲ್ಲ, ಇಲಾಖೆ ಹಸುಗಳು ಆ ಥರ ಎಲ್ಲ ಏನಿಲ್ಲ.
ನಾಟಿ ದನ ನಾಟಿ ಇಲ್ಲ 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 ಇಲ್ಲ
ಓಕೆ, ಈಗ ಇದಕ್ಕೆ ನೀವು ಕೊಂಬು ಮಾಡಿಸ್ಬೇಕು ಅಂತ ಹೇಳಿದ್ರಿ. ಕೊಂಬು ಹಿಂದೆಗಡೆ ಇತ್ತು, ಅದು ವಿಡಿಯೋ ಮಾಡಿಲ್ಲ, ಆ್ಯಕ್ಚುಲಿ ಮಾಡಿದರೆ ಗೊತ್ತಾಗಿರೋದು. ಆ ಕೊಂಬುಗೂ ಇವಾಗ ಮಾಡಿದ್ಮೇಲೆ ಏನು ಅನ್ನಿಸ್ತು ನಿಮಗೆ? ಇಲ್ಲಿ ನಿಮ್ಮ ಕಡೆ ಯಾರು ಕೊಂಬು ಮಾಡೋರು ಇದ್ದಾರಾ ಇಲ್ವಾ?
ಸರ್,
ಯಾಕಂದ್ರೆ ನಾನು ರಾಮನಗರದಿಂದ ಇಲ್ಲಿಂದ ಹಾಸನಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಇಲ್ಲಿಗೆ ಅಂದರೆ ಹತ್ತತ್ರ ಈಗ ನಾವು ಹಳೆಬೀಡು ಹತ್ತತ್ರ ಇದ್ದೀವಿ, ಇಲ್ಲಿವರೆಗೂ ಬಂದಿದ್ದೀನಿ.
ಇಲ್ಲ ಇಲ್ಲ ಸರ್, ಇಲ್ಲ. ಹಾಂ
ಏನು ಅನ್ನಿಸ್ತು ನಿಮಗೆ ಕೊಂಬು ಮಾಡಿದಾಗ?
ಸರ್, ತುಂಬ ಖುಷಿ ಆಯಿತು. ನಾನು ಬೆಳಿಗ್ಗೆ ಹತ್ತು ಗಂಟೆಯಿಂದ ಕಾಯ್ದ್ಬಿಟ್ಟು ನಾವು ನಿಮ್ಮ ಹತ್ರನೇ ಮಾಡಿಸ್ಬೇಕು ಅಂತ ಕಾಯ್ದಿದ್ದು, ಕರ್ಕೊಂಡು ಮಾಡಿಸಿದ್ದೇವೆ.
ಓಕೆ
ಇಲ್ಲಿ ಯಾವುದೇ ರೀತಿ ಯಾರು ಏನು ಕುಂಭ ನಮ್ಮದು ಲಕ್ಷಣ ಮಾಡೋ ಅಂತಾರೆ ಯಾರೂ ಇಲ್ಲ.
ಓಕೆ
ಹಾಗಾಗಿ ನಿಮ್ಮನ್ನ ನಿಮಗೋಸ್ಕರನೇ ಕಾಯ್ದಿದ್ದು ಮಾಡಿಸಿದ್ದೀವಿ ಸರ್ ಇವತ್ತು.
ಓಕೆ. ಈಗ ಇಲ್ಲಿ ಕೊಂಬು ಮಾಡಿರೋ ಕೆಲಸ ನಿಮಗೆ ಸಮಾಧಾನ ಅನ್ನಿಸ್ತಾ?
ತುಂಬ ಇಷ್ಟ ಆಗಿದೆ ಸರ್. ಬೆಳಗ್ಗೆಯಿಂದ ನೋಡಿದ್ದೀನಿ ನಾನು, ತುಂಬ ಇಷ್ಟ ಆಗಿದೆ.
ತುಂಬ ಇಷ್ಟ ಆಗಿದೆ. ಓಕೆ, ಈಗ ಇದರಲ್ಲಿ ಯಾವುದೇ ತಪ್ಪನ್ ಸುಳಿ ಆಗಲಿ ಇನ್ನೊಂದಾಗಲಿ ಇಲ್ಲ ಹಾಗಾದರೆ?
ಇಲ್ಲ ಇಲ್ಲ ಸರ್, ಇಲ್ಲ.
ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದಕ್ಕೆ ಇದೇ ಥರದ್ದೊಂದು ಕರು ಸಿಕ್ಕಿದ್ರೆ ಅವ್ರು ಕೂಟ ಹಾಕ್ತಾರಂತೆ. ಹಣಮೆಗಳು ಸುಳಿ ಕ್ಲಿಯರ್ ಇದೆ, ಬಲಗಡಿಕೆ ಯಾವುದೇ ಕತ್ತತ್ರ ಸುಳಿ ಆಗಲಿ ಯಾವುದೂ ಇಲ್ಲ, ಕಂಬದ ಸುಳಿ ಆಗಲಿ ಕೆಳಗಡೆ ಇರೋ ಸಣ್ಕಾಲು ಸುಳಿ ಆಗಲಿ ಯಾವುದೂ ಇಲ್ಲ. ಮೋಟ್ ಬಗ್ರಿ ಕೂಡ ಎಲ್ಲ ಚೆಕ್ ಮಾಡಿದ್ದೀನಿ, ಪರಕ್ ಸುಳಿ ಕೂಡ ನಾನು ಆಲ್ರೆಡಿ ಚೆಕ್ ಮಾಡಿದ್ದೀನಿ. ಯಾರಾದರೂ ಆಗೊಂದು ವೇಳೆ ಇಲ್ಲ ಇದು ಬೇಕು ನಮಗೆ ಅಂತಂದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ನೀವು ಇದನ್ನು ಕೇ ಕೊಡ್ಬೋದೇನೋ ಗೊತ್ತಿಲ್ಲ, ಬಟ್ ಕೂಟಕ್ಕಂತೂ ಸಿಕ್ಕಿದ್ರೆ ಅವ್ರು ಹಾಕೊತಾರಂತೆ. ತುಂಬ ದೂರ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.
ಹ್ಞೂ, ನಿಮ್ಮದು ಓರಿ ಅಲ್ಲ,
ಆಲ್ಮೋಸ್ಟ್ ಅಲ್ಲೂ ನಾನು ನಿನ್ನೆ ಬಂದಿದ್ದು ಹಾಸನ್ ಸೈಡು ಬಂದು ನಮ್ಮ ಮಂಜಣ್ಣರವು ಅವ್ರ ಸ್ನೇಹಿತರವು ಬೇರೆ ಇನ್ನೂ ಆಲ್ಮೋಸ್ಟ್ ಅಲ್ಲೆಲ್ಲ ಫ್ರೆಂಡ್ ಸರ್ಕಲ್ದು ಕೂಡ ಒಂದು ಕೊಂಬುಗಳು ಮಾಡೋದಿತ್ತು, ಎಲ್ಲ ಮುಗಿಸಿ.
ನಿಮ್ದು ಯಾವೂರು? ಆಸ್ಪತ್ರೆ ಯಾವೂರು? ಎಲ್ಲಿ
ಯಾಕೆಂದರೆ ನಿಮಗೂ ಗೊತ್ತಿದೆ, ಡ್ಯೂಟಿ ಮುಗಿಸಿ ಒಂದಿನ ರಜದಲ್ಲಿ ನೈಟ್ ಆ್ಯಂಡ್ ಡೇ ಕೆಲಸ ಮಾಡಬೇಕು.
ಎಲ್ಲಿ ಎಲ್ಲಿ ಚಂದ್ರಪಟ್ಟಣ ಅಂತ?
ತುಂಬ ಒಂದು ಖುಷಿ ಆಗ್ತಿರೋದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ನನ್ನ ಗಾಡಿ ಕಳ್ತನ ಆದಾಗ ಎಲ್ಲ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸು ಕೂಡ ತುಂಬಾ ಹೆಲ್ಪ್ ಮಾಡಿದ್ರು.
ಹ್ಞೂ, ನಮ್ದು ಅಡಗೂರು, ಹಳೆಬೀಡು ಹತ್ರ. ಹ್ಞೂ
ಗಾಡಿ ಸಿಕ್ಕಿದೆ, ತುಂಬ ಒಂದು ಖುಷಿ ಆಗ್ತಿದೆ.
ಹ್ಞೂ,
ಗಾಡಿ ಶುಕ್ರವಾರ ಸಿಕ್ತು, ಸ್ಟೇಷನಲ್ಲಿದೆ, ತೊಗೊಂಬಂದಿದ್ದೀವಿ.
ತೊಂಬತ್ತೆಂಟು ಎಪ್ಪತ್ತೆಂಟು.
ಅದರ ಎಲ್ಲ ಒಂದು ಕಳ್ಳರು ಯಾರು ಏನು ಅದನ್ನು ಹಾಕ್ತೀನಿ.
ಹ್ಞೂ, ಈಗ ಒಂದು ಜೊತೆ ಓರಿಗಳಿದ್ದಾವೆ, ಜಾತ್ರೆ ನತ್ತಿ ಮಾಡಿಸಿ ಎಲ್ಲ ಇದು ಮಾಡಿ.
ದಯವಿಟ್ಟು ನಿಮ್ಮ ಮನೆಗಳ ಹತ್ರ ಗಾಡಿ ನಿಲ್ಲಿಸ್ಬೇಕಾದ್ರೆ ದಯವಿಟ್ಟು ಕೀಗಳನ್ನ ಬಿಟ್ಟು ಹೋಗ್ಬೇಡಿ.
ಹ್ಞೂ, ಓರಿಗಳು
ಜೊತೆಗೆ ಕ್ಯಾಮ್ರಾ ಇದ್ದರೂ ಕೂಡ ಆದಷ್ಟು ಗಾಡಿನ ಒಂದು ಮೆಸ್ ಥರ ಏನಾರ ಕ್ಲೋಸ್ ಮಾಡಿ ಗಾಡಿಗಳನ್ನ ಇಟ್ಕೊಳಕ್ ನೋಡಿ ಹಳ್ಳಿಗಳ ಕಡೆಗೆ.
ಹಳ್ಳಿಕಾರ. ಅವೆಲ್ಲ ಓರಿ ಅಲ್ಲ ಸರ್, ಓರಿ ನಿಮ್ಗೆ ಅವು ಇದ್ರಲ್ಲೇ ಇಲ್ಲ.
ಯಾಕೆ ಅಂದರೆ ಆಲ್ಮೋಸ್ಟ್ ಅಲ್ಲೂ ನೈಂಟಿ ನೈನ್ ಪರ್ಸೆಂಟು ಹಳ್ಳಿಗಳ ಕಡೆ ಇರ್ತಕ್ಕಂಥ ಗಾಡಿಗಳನ್ನೇ ಅವರು ಟಾರ್ಗೆಟ್ ಮಾಡ್ತಿದ್ದಾರೆ. ಎತ್ಕೊಂಡು ಹೋಗೋದು, ಇನ್ನೆಲ್ಲೋ ಏನೋ ಕೆಲಸಗಳಿಗೆ, ಕೆಟ್ಟ ಕೆಲಸಗಳಿಗೆ ಬಳಸ್ಕೊಳ್ಳೋದು, ಅಲ್ಲಿ ಇನ್ಯಾರೋ ಅಧಿಕಾರಿಗಳ ಮಕ್ಕಳು ಅಥವಾ ಇನ್ಯಾರೋ ರಾಜಕಾರಣಿಗಳ ಮಕ್ಕಳು, ಇನ್ಯಾರೋ ಪೋಲಿ ಪುಂಡ್ರೋ ಎಲ್ಲರೂ ಸೇರಿಕೊಂಡು ಬೇರೆ ಬೇರೆ ಕೆಲಸಗಳು ಮಾಡ್ತಾರೆ.
ಅಣ್ಣ ಒಂದು ತೊಂಬತ್ತು ಹೇಳ್ತಾ ಇದ್ದೀನಿ. ಹ್ಞೂ ಈಗ ಒಂದು ವರ್ಷಕ್ಕೆ ಕರ ಹೋಗಿ. ಹಾಂ, ಕೆಲಸ ಮಾಡಿವೆಲ್ಲ, ಎಲ್ಲ ಕೆಲಸ ಮಾಡ್ತೇವೆ ಅದರಲ್ಲೇ.
ಆವಾಗ ಅದು ಯಾರಿಗೂ ತೊಂದರೆ ಆಗಬಾರ್ದು.
ಹ್ಞೂ
ಹಾಗೆ ಇನ್ನೂ ಹೇಳಬೇಕು ಅಂತಂದರೆ ದಯವಿಟ್ಟು ಮುಂದಿನ ದಿನಗಳಲ್ಲಿ ತುಂಬ ಒಂದು ನಮ್ಮ ದೇಶೀಯ ತಳಿಗಳು ನಾಶ ಆಗ್ತಾ ಇದೆ.
ಕೊಟ್ಟೆ ಎರಡು ತಿಂಗಳಾಯ್ತು ನಮ್ಮ ಅಣ್ಣಾರು ನಮ್ಮ ಮಗನವರು. ಹ್ಞೂ
ಎಷ್ಟೋ ಕೆಲವು ತಳಿಗಳು ನಿಮ್ಮ ನಿಮ್ಮ ರಾಜ್ಯಕ್ಕೆ, ನಿಮ್ಮ ನಿಮ್ಮ ತಾಲೂಕು ಜಿಲ್ಲೆಗೆ ಯಾವ ದನಗಳು ನೀವು ಸಾಕ್ತಿದ್ರಿ ಅಂಥ ದನಗಳನ್ನು ಮನೆಗೆ ಒಂದಾದರೂ ಪರವಾಗಿಲ್ಲ, ಹೆಣ್ಣು ದನಗಳನ್ನು ಸಾಕಿ ತಳಿಯನ್ನು ಉಳಿಸುವಲ್ಲಿ ನಾವು ಕೈ ಜೋಡಿಸೋಣ.
ಹ್ಞೂ.
ಹಾಗೆ ಏನು ಸಂಕ್ರಾಂತಿಗೆ ನಾನೊಂದು ಪ್ರೈಸ್ ವಿಚಾರವಾಗಿ ಹೆಣ್ಣು ದನಗಳಿಗೆ ಪ್ರೈಸ್ ಮಾಡಬೇಕು ಅಂತ ಹೊರಟಿದ್ದೀನೋ ಅದು ಕೂಡ ಅಷ್ಟೇ, ಅದನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ನನಗೆ ಅವತ್ತು ಬಂದು ನಿಂತ್ಕೊಂಡು ಸಪೋರ್ಟ್ ಮಾಡಬೇಕು. ನಾನು ಎಲ್ಲಿ ಇರ್ತೀನಿ ಅಂತ ಅಂದ್ಕೊಂಡು ಇದು ಮಾಡಬೇಡಿ. ಬಂದು ಅಣ್ಣ ನಾವು ಇಂಥದ್ದವರು, ನಾವು ಇಂಥ ಕಡೆಯವರು, ನಾವು ಈ ಥರ ಬಂದಿದ್ದೀವಿ ನಿಮ್ಮ ಯೂಟ್ಯೂಬ್ ಕಡೆಯಿಂದ, ಎಷ್ಟೋ ಕಡೆಯಿಂದ ಫೋನ್ ಮಾಡಿದಾಗ ನಮ್ಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಮ್ಗೆ ಯಾರು ಅಂತ ಗೊತ್ತಿರಲ್ಲ, ಎಲ್ಲೋ ಹೋದಾಗ ಗುರುತಿಸಿದಾಗ ಅಣ್ಣ ನಮಸ್ತೆ, ಈ ಥರ ನಾನು ಈ ಥರ ನಿಮ್ಮ ಸಬ್ಸ್ಕ್ರೈಬರ್ ಅಂತಂದಾಗ ತುಂಬ ಒಂದು ಖುಷಿ ಆಗುತ್ತೆ. ಇವತ್ತು ಅದೇ ಕಾರಣಕ್ಕೋಸ್ಕರನೇ ತುಂಬ ಎಷ್ಟೇ ಕಷ್ಟ ಆದರೂ ಹೊರಗಡೆಗೆ ಹೋಗಿ ನಾನು ಯಾಕೆ ಬರ್ತಾ ಇದ್ದೀನಿ ಅಂದರೆ ಇದೇ ಕಾರಣಕ್ಕೋಸ್ಕರ. ಹಾಗೆ ಮುಂದಿನ ದಿನಗಳಲ್ಲಿ ಏನಾದರೂ ನಮ್ಮ ಜನ ನಾವು ತಿಳ್ಕೊಂಡು ಒಂದು ವಸ್ತುವ ರೂಪದಲ್ಲಿ ನಾವು ತಗೊಂಬಂದು ಮನೆಗೆ ಮಡಿಕೊಂಡು ಅದನ್ನು ಅಷ್ಟು ಪ್ರೀತಿ ಮಾಡೋರು ನಾವು ಮನೆಯಲ್ಲಿ ಅಟ್ಲೀಸ್ಟು ನಾವು ಎಲ್ಲರೂ ಕೂಡ ಕಾಯಿಲೆಯಿಂದ ನಾವು ಬಳಲಬಾರ್ದು, ಇದರಿಂದ ಒಂದು ಜೀವನ ನಡೆಸ್ಬೇಕು ಅಂತ ಅನ್ನೋಂಗಿದ್ರೆ ಮನೆಗೆ ಒಂದು ನಾಟಿ ಹಸ ಕಟ್ಕೊಂಡು ಅಟ್ಲೀಸ್ಟ್ ಅರ್ಧ ಲೀಟ್ರಲ್ಲಿ ಮಕ್ಳಿಗೆ ಕುಡಿಸ್ರಿ, ಬೆಣ್ಣೆ ತುಪ್ಪ ತಿನ್ನಿಸಿ, ಆ ಮಕ್ಳುಗಳು ತುಂಬ ಖುಷಿ ಪಡ್ತವೆ. ನಾವು ಎಷ್ಟೇ ಸಂಪಾದನೆ ಮಾಡೋರು ಅದು ಲೆಕ್ಕಕ್ಕೆ ಬರಲ್ಲ, ಆದರೆ ಮನೆಯಲ್ಲಿ ನಮ್ಮ ಮಕ್ಕಳನ್ನ ನಾವು ಬೆಳೆಸೋ ರೀತಿ, ಆಮೇಲೆ ಮಕ್ಕಳನ್ನ ಬೆಳೆಸೋ ರೀತಿನೂ ಅಷ್ಟೇನೆ. ತುಂಬ ಜನ ತುಂಬ ಕೇರ್ಲೆಸ್ ಆಗಿ ಬಿಟ್ಬಿಡ್ತಾರೆ ಮಕ್ಕಳನ್ನ. ಮಾಡಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಪ್ರೋತ್ಸಾಹ ಕೊಡಿ, ಸ್ಪೋರ್ಟ್ಸಲ್ಲಿ ಇನ್ವಾಲ್ವ್ ಮಾಡಿ ಮಕ್ಕಳನ್ನ. ಬೇರೆ ಯಂತ್ರಲ್ಲೋ ಇನ್ವಾಲ್ವ್ ಮಾಡೋ ಬದಲು ಆ ಸ್ಪೋರ್ಟ್ಸಲ್ಲಿ ಇನ್ವಾಲ್ವ್ ಮಾಡಿ. ಅವಾಗ ಆ ಮಕ್ಕಳಿಗೆ ಕಲಿಬೇಕು ಅನ್ಸುತ್ತೆ. ಅಲ್ಲೆಲ್ಲೋ ಡ್ಯಾನ್ಸ್ ಕಳ್ಸೋದು, ಡ್ಯಾನ್ಸ್ಗೆ ಒಂದ್ ಎರಡು ವರ್ಷ ಮಗು ಹೋಗ್ತಿದ್ದಂಗೆನೇ ನೈನ್ತ್ ಸ್ಟ್ಯಾಂಡರ್ಡ್ ಮಗು ಬಂತು ಅಂದ್ರೆ ಆಲೇ ಓದೋ ಕಡೆ ಮಗುನ ಟೈಟ್ ಮಾಡೋದು, ಕಾಲೇಜಿಗೆ ಕಳ್ಸಿದ ತಕ್ಷಣ ಮಗುನ ಟೈಟ್ ಮಾಡೋದು, ಆ ಥರ ಮಾಡಬೇಡಿ. ಬಿಡ್ರಿ ಅವ್ರಿಗೆ ಸ್ವಂತವಾಗಿ ಅವರು ಏನ್ ಮಾಡ್ಬೇಕು ಅನ್ನೋ ಡಿಸಿಷನ್ ಅವ್ರು ತಗೊಳ್ಳಿ. ಅದಕ್ಕೆ ಬೆಂಬಲವಾಗಿ ನಾವು ನಿಂತ್ಕೋಬೇಕು ತಂದೆ ತಾಯಿ ಆದವರು. ದಯವಿಟ್ಟು ಇದನ್ನ ಮಾಡಿ. ಎಷ್ಟೋ ಜನ ಕೆಲವು ಕಡೆ ನಾನು ನೋಡ್ತಾ ಇರ್ತೀನಿ, ಈ ಥರ ಆಗಿದೆ ಈ ಥರ ಆಗಿದೆ ಅಂತ. ಆಲ್ಮೋಸ್ಟ್ ಅಲ್ಲೂ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಯಾರೇ ಆಗ್ಬೋದು, ನಮ್ಮ ಕೈಯಲ್ಲಾಗಿದ್ದ ಹೆಲ್ಪನ್ನ ನಾನು ಮಾಡ್ತೀನಿ. ಯಾರೇ ಕರೆ ಮಾಡಿದ್ರು ನಾನು ಸ್ಪಂದಿಸ್ತೀನಿ. ರೈತರಿಂದ ರೈತರು ಮನೆಗೆ ದನವನ್ನು ಮುಟ್ಟಿಸಿ. ಆಲ್ಮೋಸ್ಟ್ ಅಲ್ಲೂ ಎಲ್ಲೋ ಜಾತ್ರೆಲಿ ತಂದೆ, ಸಂತೆಲಿ ತಂದೆ, ಎಲ್ಲೋ ಒಂದ್ ಕಡೆ ಆಯ್ತು ತನ್ನಿ, ಆದ್ರೆ ನೋಡಿ ತಗೊಂಬನ್ನಿ. ಯಾಕೆಂದ್ರೆ ಈಗ ಹಿಂದಿನ ವಿಡಿಯೋಗಳಲ್ಲಿ ನಾನು ಇವತ್ತು ನೋಡಿದ್ದು, ಕೆಲವು ದನಿಗೆ ಎಡಗಡಿ ಗುಂಡಿಗೆ ಸುಳಿ ಇದೆ ಅಂತ ದನನ ಮೋಸ ಮಾಡಾಕ್ ಕಳ್ಸಿದ್ದಾರೆ. ಪಾಪ ಆ ರೈತರು ಅದು ನೋವು ಅವ್ರಿಗೆ ಗೊತ್ತಾಗತ್ತೆ. ಮಾಡಿ ನಾನು ಎಲ್ಲೋ ಒಂದ್ ಕಡೆ ಹತ್ತು ಸಾವಿರ ಸಂಪಾದನೆ ಮಾಡ್ಕೊಂಡು ನಾನು ನೆಮ್ಮದಿಯಾಗಿ ಇದ್ಬಿಡ್ತೀನಿ, ಆದ್ರೆ ಅವ್ರು ಆ ನೋವನ್ನು ಅನುಭವಿಸ್ತಾರಲ್ಲ, ಅದು ರೈತರು ನೋವು ತುಂಬಾನೇ ಶಾಪ ತಟ್ಟುತ್ತೆ ನಮ್ಗೆ.
ದಳ್ಳಾಳಿ ಆದವರು ಏನೋ ಐನೂರು ರೂಪಾಯಿ ಕಾಸುಗೋಸ್ಕರ ಅವತ್ತು ನಾವು ಮೋಸ ಮಾಡಬಾರ್ದು. ದಯವಿಟ್ಟು ಅದೊಂದನ್ನು ಅವಾಯ್ಡ್ ಮಾಡಿ. ಅದಾದಮೇಲೆ ಎರಡನೇದು, ಏನಕ್ಕೆ ನಾನು ಈ ವಿಚಾರನ ಹೇಳ್ತಿದ್ದೀನಿ ಅಂತಂದರೆ, ಮಾಡೋ ಕೆಲಸನ ನಿಯತ್ತಾಗಿ ಮಾಡಿ. ಕೊಂಬು ಮಾಡೋ ವಿಚಾರದಲ್ಲಿ ತುಂಬ ಜನ ತಪ್ಪು ಮಾಡ್ತಿದ್ದಾರೆ. ನಾನು ಆ ಕೊಂಬು ವಿಚಾರ ನಾನು ತೋರಿಸಿದ್ದೀನಿ.
ಇದು ಹೇಳಿ ಹೊರಟು ಬಂದು
ಆ ಕೊಂಬನ್ನ ರಿಂಗ್ ಸ್ಪಾನರ್ ಹಾಕಿ ಬೆಂಡ್ ತೆಗಿಯೋದು ಅದ್ರ ಅವಶ್ಯಕತೆ ಇರೋದಿಲ್ಲ. ಯಾವ ರೀತಿ ತೆಗಿಬೇಕು ದಯವಿಟ್ಟು ಆ ಥರ ಮಾಡಿ. ಮುಂದಿನ ದಿನಗಳಲ್ಲಿ ಕೊಂಬನ್ನ ನಾವೇ ಮುರಿದು ಹಾಕೋದು, ನಾವೇ ಹೋಗಿ ಮತ್ತೆ ಪ್ಯಾಚ್ ಮಾಡೋದು, ದುಡ್ಡು ಮಾಡಬೇಕು ಅನ್ನಂಗಿದ್ರೆ ಅವತ್ತೇ ಕೇಳ್ಬಿಡ್ರಿ ದುಡ್ಡನ್ನ, ಅಣ್ಣ ನನಗೊಂದು ಸಾವಿರ ಎಕ್ಸ್ಟ್ರಾ ಬೇಕು ಕೊಟ್ಬಿಡಿ ಅಂತ ಕೊಡ್ತಾರೆ. ಆದ್ರೆ ದಯವಿಟ್ಟು ಯಾರು ಆ ಥರ ಕೆಲಸ ಮಾಡಬೇಡಿ. ನಿಮ್ಮಲ್ಲಿ ಕಳಕಳಿಯ ಮನವಿ ಅದು ನನ್ನಲ್ಲಿ ಆಲ್ಮೋಸ್ಟ್ ಅಲ್ಲೂ. ಯಾಕೆ ಅಂತಂದರೆ ಇವತ್ತು ಕೆಲವು ಕೊಂಬುಗಳನ್ನು ನೋಡಿದಾಗ ನಂಗೆ ತುಂಬಾ ಬೇಜಾರು ಅನ್ಸ್ಬಿಟ್ಟಿದೆ. ಇಷ್ಟೊತ್ತಿಗೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಕರು ಮಾಡ್ಬೋದಿತ್ತು, ಅಷ್ಟು ಟೈಮ್ ಇತ್ತು. ಆದರೆ ಯಾಕೆ ಮಾಡೋಕ್ಕಾಗಲಿಲ್ಲ ಅಂದರೆ ಎಲ್ಲ ಹಾಳಾಗಿರೋಂಥ ಕೊಂಬನ್ನ ನಾವು ರಿಪೇರಿ ಮಾಡಬೇಕು ಅಂದಾಗ ತುಂಬಾ ಕಷ್ಟ ಆಗುತ್ತೆ. ಸರಿನಾ? ಓಕೆ, ಆಲ್ಮೋಸ್ಟ್ ಅಲ್ಲೂ ಏನಾರು ವಿಚಾರ ಹೇಳೋದಿದ್ರೆ ಅಣ್ಣ, ನಮ್ಮ ರೈತರಿಗೆ ಏನಾದ್ರು ವಿಚಾರ ಹೇಳ್ಬೋದು ಅಂದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾ ರೈತರಿಗೆ ಹೊರಗಡೆ ಜನನ ನಂಬಿ ಮೋಸ ಹೋಗೋದ್ಕಿಂತ ಇನ್ನೊಬ್ಬ ಪಾರ್ಟಿನ ಕರ್ಕೊಂಡೋಗಿ ವ್ಯಾಪಾರ ಮಾಡ್ಕೊಂಡು ತರೋದ್ಕಿಂತ ಐದು ಸಾವಿರ ಜಾಸ್ತಿ ಆದ್ರೂ ಪರವಾಗಿಲ್ಲ, ಒಬ್ಬ ರೈತ ಇನ್ನೊಬ್ಬ ರೈತನ ಉದ್ಧಾರ ಮಾಡ್ತಾ ಮಾಡಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಓಕೆ, thank you ಅಣ್ಣ, ತುಂಬ ಖುಷಿ ಆಯಿತು.
Thank you.
ಸರಿನಾ? ನಿಮ್ಮ ಕರ ಫೀಲ್ಡಲ್ಲಿ ಒಂದು ಹೆಸರು ಮಾಡಲಿ, ನನಗೂ ಒಂದು ಆಸೆ ಇದೆ.
Okay, thank you.
ಸರಿನಾ? ಆಲ್ಮೋಸ್ಟ್ ಅಲ್ಲೂ ಇದಕ್ಕೆ ಯಾರು ಕೂಟ ಇದ್ರೆ ಅವರು ಕೊಟ್ಟರೆ ಹಾಕೊಂತಾರೆ, ಇಲ್ಲ ಅಂದ್ರೆ ನಿಮಗೆ ಬೇಕು ಅಂತಂದ್ರೆ ಅಷ್ಟು ಪ್ರೀತಿಯಿಂದ ಕೇಳಿದ್ರೆ ಅವ್ರು ಕೊಡಕ್ಕೆ ರೆಡಿ. ಅಣ್ಣ ಕಾಂಟ್ಯಾಕ್ಟ್ ನಂಬರ್ ಹಾಕಿಲ್ವಲ್ವ?
ಇಲ್ಲ ಹಾಕಿಲ್ಲ.
ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಇಲ್ಲ, ನಿಮ್ಮ ನಂಬರ್ ಹೇಳಿ ಅಣ್ಣ, ನಿಮ್ಮ mobile number?
ಇಲ್ಲ, Seven two zero four
Seven two zero four four two four two three eight.
four two four two three eight
Okay ಅಣ್ಣ, ನಾನು ಅದನ್ನು ಸೆಂಟ್ರಲ್ ಹಾಕ್ತೀನಿ ನಂಬರ್.
Okay okay ಆಯ್ತು.
ಸರಿನಾ? ಇದನ್ನ ಅಲ್ಲಿ ಕಟ್ ಮಾಡಿ ಪ್ಯಾಚ್ ಮಾಡ್ಕೊಂಡು ನಾನು ಇದು ಮಾಡ್ತೀನಿ.
ಓಕೆ ಓಕೆ ಆಯ್ತು.
ಓಕೆ.